ಮಾಡಿ ಇಲ್ಲಿವರೆಗೂ ನಾವು ಹುಟ್ಟುಹಬ್ಬ ಹಾಕಿದ್ದೇ ಕಾಂಗ್ರೆಸ್ಸಿಗೆ ಓಟು.
ಸಿದ್ದರಾಮಯ್ಯ ಸರ್ಕಾರ ಚೆನ್ನಾಗಿದೆ, ಒಳ್ಳೆ ಆಡಳಿತ ಕೊಡ್ತಾರೆ.
ಕೇಂದ್ರ ಸರ್ಕಾರದಿಂದ ರೈತರಿಗೆ ಇವತ್ತು ಏನೂ ಅನುಕೂಲ ಆಗಿಲ್ಲ.
ನಾವು ಅಷ್ಟು ಬೆಂಕಿ ಕಿಡಿದಂಗೆ ನಮ್ಮ ನಮ್ಮ ಆ ಥರ ಜನ ನಾವು ಗೊತ್ತಾ. ನಮಗೆ ಯಾವುದೇ ಪಕ್ಷ ಬರಲಿ, ನಮ್ಮ ರೈತರು ಮೋಸ ಮಾಡಬಾರ್ದು. ಇಲ್ಲಿವರೆಗೂ ನಾವು ಹುಟ್ಟುಹಬ್ಬ ಹಾಕಿದ್ದೇ ಕಾಂಗ್ರೆಸ್ಸಿಗೆ ಓಟು. ಆ ಸ್ವಾಮಿ ಆಲ್ಮಾನ್ ಗುರ್ತಿಗೆ ಕಾವೂರು ತಿಮ್ಮಪ್ಪನ ಆಲ್ಮಾನ್ ಗುರ್ತಿ ಮೂರನೇ ಸೋತದ ಆಲ್ಮಾನ್ ಗುರ್ತಿ ಓಟ್ ಹಾಕ್ತಾರೆ ನಾವು ಗೊತ್ತಾ. ಅವರೇ ನಿಮಗೆ ಮೋಸ ಮಾಡಿದ್ದಾರೆ. ಯಾರು ಗೇಣಿದಾರ ಮಕ್ಕಳೇ ಈಗ ನಿಮ್ಮ ಮೈ ಮೇ ಎಂತ ಮನೆ ಮೇಲೆ ಮೆರಿತಾ ಇದ್ದಾರೆ ಕಾಳ್ಮಡಿಯವರು.
ಈ ಬಂಗಾರಪ್ಪನ ಮಗಳು ಎಲೆಕ್ಷನ್ ನಿಂತಾರಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಯಾವ ಸ್ವಾಗತ ಇಲ್ಲ ಬಿಡಿ.
ಹ್ಞೂ ಏನು
ಹಾಂ, ಸ್ವಾಗತ ಸ್ವಾಗತ ಓಟ್ ಹಾಕ್ತೀವಿ ಅವರಿಗೆ ಅಂತ ನಮ್ಮ ಪುಟ್ಟ ಬೇಕಾಗ್ರಿ. ಅಮ್ಮ ಮಗ ಹೆಚ್ಚಾಯ್ತು. ನಾವು ನಾವು ಯಾವ ಕಾಂಗ್ರೆಸ್ ಪಾರ್ಟಿ. ಈಗ ನಿಜವಾಗಿ ಹೇಳ್ಬೇಕಾದ್ರೆ ಈ ಈಗ ತಿಂತಾರಲ್ಲ ಅನ್ನ ತಿಂತಾರಲ್ಲ ಸುಳ್ಳು ಮಕ್ಕಳು, ಆ ರೈತರ ಜಮೀನು ಕಾವೂರು ತಿಮ್ಮಪ್ಪನವರು ಬಂಗಾರಪ್ಪನವರು ಮಾಡಿಕೊಟ್ಟು ಜಾಗ ಈಗ ಸೊಕ್ಕಿ ಮೆರಿತಾ ಇದ್ದಾರೆ ಈಗ. ಯಾಕೆ ಗೊತ್ತಾ? ಯಾರ್ದೋ ದುಡ್ಡು ತಮ್ಮ ಸುಮ್ಮನೆಲ್ಲ ಆಗರ ಹಗಲೇ ರಾತ್ರಿ ನಾವು ಈ ಬೀಜ ಇವರು ಯಾರು ಬಿ ನಮ್ಮ ತಿಮ್ಮಪ್ಪನವರು ಇದ್ರಾಗಿದ್ದರು. ಹಗಲೇ ರಾತ್ರಿ ಬೆಂಕಿ ಕೌಲಾಕಿ ಕಾದಾರ ನಾವು. ಅವ್ರ ಮಕ್ಕಳೇ ಈಗ ಬಿ ಜೆ ಪಿ ಕುಂತಾರೆ ಈಗ.
ಆಯ್ತು, ನಿಮ್ಮ ಹೆಸರೇನು?
ಕಳ್ಳಿ ಗೋಪಾಲಪ್ಪ ಅಂತ.
ಈಗ ರಾಘವೇಂದ್ರ ಮತ್ತು ಈಶ್ವರಪ್ಪರ ಬಂಡಾಯದಲ್ಲಿ ನಮ್ಮ ಶಿವರಾಜ್ ಕುಮಾರ್ ಹೆಂಡ್ತಿಯವರು ಗೀತಾ ಶಿವರಾಜ್ ಕುಮಾರ್ ಭಾರಿ ಚಾನ್ಸ್ ಇದೆ ಅಂತ ಕಾಣಿಸುತ್ತೆ.
ಹ್ಞೂ
ಯಾಕಂದರೆ ಈ ಅವಧಿಯಲ್ಲಿ ಸರ್ಕಾರ ಐದು ಐದು ಗ್ಯಾರಂಟಿ ಕೊಟ್ಟಿದೆ, ಯಾವ ಸರ್ಕಾರನೂ ಕೊಟ್ಟಿಲ್ಲ. ಕೇಂದ್ರ ಸರ್ಕಾರ ಮೋದಿ ಬರೇ ಮೋದಿ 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 ಅಂತೇಳಿ ರೈತರನ್ನೆಲ್ಲ ಕೊಂದುಬಿಟ್ಟ, ಏನೂ ಕೊಡಲಿಲ್ಲ. ನೋಡಿ, ಕಳೆದ ಸಾರಿ ನಮ್ಮ ರೋಡ್ ಮಾಡ್ತೀವಿ ಅಂತೇಳಿ ರೋಡೇ ಮಾಡಿಲ್ಲ. ಈ ಸಾರಿ ಸುಮ್ಮನೆ ಹೇಳೋದಿಲ್ಲ, ಏನೋ ಏನೋ ರೋಡ್ ಮಾಡಕ್ಕೆ ಹಿಡಿದಾರೆ. ಹಂಗಾಗಿ ಈ ಸರ್ಕಾರ ಬಂದಮೇಲೆ ಒಳ್ಳೆ ಆಶಾಭಾವನೆ ಇದೆ, ರೈತರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಈ ಇದರಲ್ಲೂ ನಾವು ಈಗ ಸರ್ಕಾರನ ಎತ್ತಿಡಿಲಿಲ್ಲ ಅಂತ ಹೇಳಿದ್ರೆ ಭಾರಿ ಕಷ್ಟ ಆಗುತ್ತೆ. ಯಾಕಂದರೆ ಈ ಬಿ ಜೆ ಪಿ ಗೌರ್ಮೆಂಟಲ್ಲಿ ರೈತರಿಗೆ ಐದು ಪೈಸೆ ಇಲ್ಲ ರೀ. ಏನು ಮಾಡಿದ್ದಾರೆ? ಬರೀ ಎರಡೆರಡು ಸಾವಿರ ಆಯ್ತದನ್ನ ಕಿಸಾನ್ ಅಂತೇಳಿ ಕೊಟ್ಟು ಆಸೆ ತೋರಿಸಿ ಎರಡು ಲಕ್ಷದ ಎಂಬತ್ತೈದು ಸಾವಿರ ಕೋಟಿ ಅಂಬಾನಿ ಅದಾನಿ ಅವ್ರದ್ದೆಲ್ಲ ಸಾಲ ಮನ್ನಾ ಮಾಡೋಕೆ ಇವ್ರಿಗೆ ದುಡ್ಡು ಬೇಕಾದ ಜನ ಇದೆ. ಅದು ರೈತರದೊಂದು ಏನು ಅಪರಾಧ ಇದ್ದರೂ ಒಂದು ಒಂದು ಒಂದೊಂದು ಒಂದು ಎರಡು ಮೂರು ಲಕ್ಷ ರೂಪಾಯಿ ಲಕ್ಷ ಕೋಟಿ ಸಾಲ ಇರ್ಬೋದು, ಒಂದ್ಸಲಿ ಮನ್ನಾ ಮಾಡ್ಬೋದಾಯ್ತು. ಏನು ಮಾಡಲ್ಲ ಅವರು. ಅವ್ರು ಏನಾದ್ರು ಕಾರ್ಪೊರೇಟ್ ವಲಯ, ಯಾಕಂದ್ರೆ ಅವ್ರ ಲಾಭ ಐತಿ, ಅವ್ರಿಗೆ ನಾಳೆ ಹಿಂದ್ಗಡೆಯಿಂದ ದುಡ್ಡು ಕೊಡ್ತಾರೆ, ಅದಕ್ಕೆ ಮಾಡ್ತಾರೆ. ಆ ಲೆಕ್ಕದಲ್ಲಿ ಈ ಸರಿ ಬಡವರು ರೈತರು ಎಲ್ಲ ಸೇರಿ ಈ ಸರಿ ಗೀತಾ ಶಿವರಾಜ್ ಕುಮಾರಿಗೆ ಓಟ್ ಕೊಡಬೇಕು ಅಂತೇಳಿ ನಾವೆಲ್ಲ ತೀರ್ಮಾನ ಮಾಡಿದ್ವಿ. ಯಾಕಂದರೆ ಇಂಥ ಟೈಮಲ್ಲಿ ಬಂಗಾರಪ್ಪನವ್ರ ಹೆಸರಿದೆ, ನಿಜವಾಗಿಯೂ ಬಂಗಾರಪ್ಪನವ್ರು ನೆನಪಿಡ್ಬೇಕು, ಕಾಗೋಡು ತಿಮ್ಮಪ್ಪನವ್ರು ನೆನಪಿಡ್ಬೇಕು.
ಬಂಗಾರಪ್ಪನವ್ರನ್ನ ಈ ಕ್ಷೇತ್ರದ ಜನ ಭಾಳ ವಿಶೇಷವಾಗಿ ಯಾಕೆ ನೆನ್ ನೆನ್ಪಿಸ್ಕೊಬೇಕಂತ?
ವಿಶೇಷವಾಗಿ ಯಾಕಂತೇಳಿದ್ರೆ ಹಂಗೆ ಕೆಲಸ ಮಾಡಿದ್ದಾರೆ ಇಲ್ಲಿ. ನಿಜವಾಗಿ ಹೇಳ್ಬೇಕಂದ್ರೆ ನಮ್ಮೂರಲ್ಲಿ ಈ ಅತಿವೃಷ್ಟಿ ಆಗ್ಬಿಡೋದು, ಎರಡು ಹೊಳೆ ತುಂಬಿ ಒಡೆದೋಗ್ಬಿಡೋದು.
ಅಂತ ಇದರಲ್ಲಿ ಅವರು ನಮ್ಮ ಇಡೀ ಊರಿಗಾಗಿ ಎರಡು ಹೊಳೆ ಮಾಡಿದ್ದಕ್ಕಾಗಿ ನಾವು ಬದುಕೊಂಡಿದ್ದೀವಿ. ಇಲ್ದಿದ್ರೆ ನಾವು ಬದುಕೋದು ಕಷ್ಟ ಇತ್ತು. ಅದಕ್ಕಾಗಿ ಅಲ್ಲಿಂದ ಅವ್ರ ಮಾ ಆರಾಧನಾ ವಿಶ್ವ ಅವ್ರೇನು ಮಾ ಸರ್ಕಾರ ಏನು ನಮಗೀಗ ಈಗ ನೋಡಿರಿ, ಕರೆಂಟ್ ಈಗ ಕರೆಂಟ್ ಇಲ್ಲ, ಏನೋ ಪುಣ್ಯ ಅಂತ ಹತ್ತು ಎಚ್ ಪಿವರೆಗೂ ಫ್ರೀ ಕರೆಂಟ್ ಕೊಟ್ಟರು. ಹಾಗೆ ನಾವು ಉಳ್ಕೊಂಡಿದ್ವಿ. ಇಲ್ಲದೆ ಹೋಗಿದರೆ ಈಗ ನಾವು ಅಡಿಕೆನೂ ಬೆಳೆಯಂಗಿಲ್ಲ, ಭತ್ತನೂ ಬೆಳೆಯಂಗಿಲ್ಲ, ಏನೂ ಬೆಳೆ ಅಡಿಕೆ ಬೆಳೆ ಇಲ್ಲ ಅಂದರೆ ಶಿವಮೊಗ್ಗ ಜಿಲ್ಲೆ ಎಂತಕ್ಕೆ ಬಂತು? ನಿಜವಾಗ ಹತ್ತು ಎಚ್ ಪಿ ಕರೆಂಟನ್ನು ಫ್ರೀ ಕೊಟ್ಟದಕ್ಕಾಗಿ ನಾವೆಲ್ಲ ಬದುಕೊಂಡಿದ್ದೀವಿ ಅಂದರೂ ತಪ್ಪಿಲ್ಲ. ಹಂಗಾಗಿ ನಾವು ನಿಜವಾಗಿ ಬಂಗಾರಪ್ಪನ ಮರೆಯಲ್ಲ, ಕಾಗೋಡು ತಿಮ್ಮಪ್ಪನ ಮರೆಯಲ್ಲ, ಮಧು ಬಂಗಾರಪ್ಪನನ್ನು ಮರೆಯಲ್ಲ.
ಹ್ಞೂ ಹ್ಞೂ ಈ
ಈಗ ನಾನು ಹಿಂದೆ ಬಿ ಜೆ ಪಿಯಲ್ಲಿ ಕಟ್ಟ ಅಭಿಮಾನಿ ಆಗಿದ್ದೆ.
ಹ್ಞೂ
ಗೋಪಾಲಕೃಷ್ಣ, ಹಾಲಪ್ಪ ಅವರೆಲ್ಲ ಇದ್ದಾಗ ಅವರೆಲ್ಲ ಮಾಡಿ ಈಗ ಗೋಪಾಲಕೃಷ್ಣ ಅಭಿಮಾನಿ ನಾವು. ಹಾಗಂತ ನಾವು ಇಲ್ಲಿ ಈಗ ಅಲ್ಲಿ ಅವ್ರ ಸಾಗರ ಆಯಿತು, ಇಲ್ಲಿ ನಮ್ಮ ಸೊರಬ ಏನು ನಮ್ದು ಇಲ್ಲಿ ಇದಾಗ್ಬಿಡ್ತು, ವಿಧಾನಸಭೆ ಕ್ಷೇತ್ರ ಸೊರಬ ಆಯ್ತು.
ಹ್ಞೂ
ಹಂಗಾರಿಂದ ನಾವು ಮಧು ಬಂಗಾರಪ್ಪನ, ಗೀತಾ ಶಿವರಾಜ್ಕುಮಾರ್ ಯಾವ ಕಾರಣಕ್ಕೂ ನಾವು ಬಿಡಲ್ಲ, ಗೆದ್ದೇ ಗೆಲ್ಲಿಸ್ತೀವಿ.
ಹ್ಞೂ ಹ್ಞೂ
ಮೇಲೆ ಈಗ ನಾವು ಅಲ್ಲಿ ಡಿ ಕೆ ಶಿವಕುಮಾರ್ ಇದ್ದಾರೆ, ಸಿದ್ದರಾಮಯ್ಯ ಒಳ್ಳೆ ಆಡಳಿತ ಕೊಡ್ತಾರೆ. ಇಂಥ ಆಡಳಿತ ಈ ರಾಜ್ಯ ದೇಶದಲ್ಲಿ ಯಾರೂ ಕೊಟ್ಟಿಲ್ಲ. ಮೋದಿ ಎಲ್ಲ ಬೋರೆ ಮೋದಿ ಬಾ ಬಾಯ್ ಬಾಯ್ ಬಡಕ ಬಿಟ್ಟರೆ ಮತ್ತೇನಿಲ್ಲ. ಆ ಇದರಲ್ಲಿ ಈ ಐದು ವರ್ಷದಲ್ಲೆಲ್ಲ ಇನ್ನೂ ಐದು ವರ್ಷವೂ ಕರ್ನಾಟಕದಲ್ಲಿ ಇವ್ರದೇ ಸರ್ಕಾರ ಬರಬೇಕು, ಒಳ್ಳೆ ಆಡಳಿತ ನಡೆಸ್ಬೇಕು ಅಂತ ನಾವು ಹೇಳ್ತೀವಿ.
ಯಾಕೆ ನರೇಂದ್ರ ಮೋದಿ ಅವ್ರ ಸರ್ಕಾರ ಇಷ್ಟ ಆಗಿಲ್ಲ ನಿಮಗೆ?
ಅಲ್ಲಿ ಇಷ್ಟ ಆಗಿಲ್ಲ ಅಂದ್ರೆ ಅವ್ರು ಏನು ಬಡ ಜನತೆಗೆ ಏನು ಮಾಡಿದ್ದಾರೆ? ಈಗ ಗ್ಯಾಸ್ ಕೊಟ್ಟಿವಿ ಅಂದರು, ನಾಳೆ ಐವತ್ತು ರೂಪಾಯಿ ಜಾಸ್ತಿ ಮಾಡಿದ್ರು. ಅವ್ರ ಸರ್ಕಾರ ಬರೋಕ್ಕಿಂತ ಮುಂಚೆ ಎಷ್ಟಿತ್ತು? ನಾನ್ನೂರು ಐನೂರು ರೂಪಾಯಿ ಇತ್ತು. ಈಗ ಎಷ್ಟಾಗಿದೆ? ಸಾವಿರ ರೂಪಾಯಿ ಐತೆ. ಈಗ ನೋಡಿರಿ, ಎಲೆಕ್ಷನ್ ಬಂತು ಅಂತೇಳಿ ಈಗ ಎಂಟುನೂರು ಚಿಲ್ಲರೆ ಕೊಡಕತ್ತಾರೆ. ನೀನು ಎಲೆಕ್ಷನ್ ಮುಗಿತು ಅಂದ್ಕೊಳ್ಳಿ ಮತ್ತೆ ಸಾವಿರದ ಐವತ್ತು ಅರವತ್ತು ಹಿಂಗೆ ಮಾಡಿದ್ರೆ ಏನು ಹೆಂಗೆ ಬಡವ ಹೆಂಗೆ ಬದುಕ್ತಾರೆ ಅಲ್ವಾ?
ಹಾಗಾದರೆ ಜನ ಅರ್ಥ ಮಾಡ್ಕೊಂಡಿದ್ದಾರಾ ಈ ಸರಿ?
ಜನರಿಗೆ ಗೊತ್ತಿದೆ ಇದು ಬಿ ಜೆ ಪಿ ಏನೂ ಇಲ್ಲ, ಇದು ಏನಿದ್ರು ದೊಡ್ಡ ಶ್ರೀಮಂತರ ಪಕ್ಷ, ಬಡವ್ರ ಪಕ್ಷ ಅಲ್ಲ. ಆ ಇದರಿಂದ ಸಾಕು ನಮಗೆ. ಇವರೇನು ಈಗ ಸಿದ್ದರಾಮಯ್ಯ ಸರ್ಕಾರ ಚೆನ್ನಾಗಿದೆ, ಒಳ್ಳೆ ಆಡಳಿತ ಕೊಡ್ತಾರೆ. ಆದರೆ ಈ ನಮ್ಮ ಜಿಲ್ಲೆಗೆ ಮಧು ಬಂಗಾರಪ್ಪನವರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಹಾಗೆ ನಾವು ನಮ್ಮೂರಲ್ಲಿ ಹೆಚ್ಚು ಕಡಿಮೆ ಏಯ್ಟಿ ಪರ್ಸೆಂಟ್ ಓಟ್ ಕೊಡ್ಬೇಕಂತ ತೀರ್ಮಾನ ಮಾಡಿದ್ರು.
ಹ್ಞೂ, okay, thank you.
Thank you.